ವಿದ್ಯಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಲಿಕ್ಕೆ ಹೊರಟಿರುವಂತಹ ಗದ್ಯದ ಹೆಸರು ತಿರುಳ್ಗನ್ನಡದ ಬೆಳ್ನುಡಿ. ರಚನೆ ಅರುಣೋದಯದ ಮುಂಗೋಳಿ ಅಂತ ಹೇಳಿ ಕರೆಸ್ಕೊಂಡಂತಹ ಮುದ್ದಣನದ್ದು. ಕನ್ನಡ ಸಾಹಿತ್ಯವನ್ನು ಓದುವಂತಹ ಪ್ರತಿಯೊಬ್ಬರಿಗೂ ಮುದ್ದಣನ ಪರಿಚಯವಂತೂ ಇದ್ದೇ ಇದೆ. ಹೊಸಗನ್ನಡ ಸಾಹಿತ್ಯಕ್ಕೆ ಪ್ರವೇಶಿಕೆಯನ್ನು ಪಡೆಯೋದಕ್ಕೆ ಮುಂಚೆ ನಾವು ನೋಡುವಂತಹ ಅತ್ಯಂತ ಮುಖ್ಯವಾದ ಕವಿಗಳಲ್ಲಿ ಈತ ಕೂಡ ಒಬ್ಬ. ಮುದ್ದಣನ ಕೃತಿಗಳು ಏನಿವೆ, ಆ ಕೃತಿಗಳೆಲ್ಲವೂ ಕೂಡ ಭಾಷೆ ಹೊಸಗನ್ನಡದ ಕಾಲಘಟ್ಟಕ್ಕೆ ಹೊರಳುತ್ತಾ ಇರುವಂತಹ ಸಂದರ್ಭದ ಭಾಷಾ ಬಳಕೆ ಹೇಗಿತ್ತು ಅನ್ನೋದನ್ನು ಸೂಚಿಸಲಿಕ್ಕೆ ಅತ್ಯಂತ ಮುಖ್ಯವಾದಂತಹ ಕೃತಿಗಳು ಅಂತಲೇ ಹೇಳಿ ಗುರುತಿಸ್ಕೊಳ್ಬಹುದು. ತಿರುಳ್ಗನ್ನಡದ ಬೆಳ್ನುಡಿ ಅಂತ ಹೇಳಿ ಹೆಸರನ್ನು ಕೊಟ್ಟಿರೋದ್ರಲ್ಲೇ ಆ ಭಾಷೆಯ ಬದಲಾವಣೆಯ ಸಂಕೇತವನ್ನು ಮತ್ತು ಮಹತ್ವವನ್ನು ಎರಡನ್ನೂ ಪ್ರತಿನಿಧಿಸ್ತಾ ಇದೆ, ಪ್ರತಿಬಿಂಬಿಸ್ತಾ ಇದೆ. ತಿರುಳ್ಗನ್ನಡ ಅನ್ನುವಂತಹದ್ದು ಹೊಸದಾದಂತಹ ಕನ್ನಡದ ಪ್ರಕಾರವೊಂದನ್ನು, ಭಾಷೆಯ ಪ್ರಕಾರವೊಂದನ್ನು ಹೇಳ್ತಾ ಇದ್ರೂ ಕೂಡ ಆ ತಿರುಳುಗನ್ನಡ, ತಿರುಳು ಅಂತ ಅಂದರೆ ಈ ಕಳಿತ ಹಣ್ಣಿನ ಒಳಗಿನ ಭಾಗ ಇರುತ್ತಲ್ಲ, ಅದಕ್ಕೆ ನಾವು ತಿರುಳು ಅಂತ ಹೇಳಿ ಕರಿತೀವಿ. ಕನ್ನಡ ಕೂಡ ಹಾಗೇನೆ ಇಷ್ಟು ವರ್ಷಗಳ ಪರಿಶ್ರಮದ ಕಾರಣದಿಂದಾಗಿ ಹಳಗನ್ನಡ ಸಾಹಿತ್ಯ, ನಡುಗನ್ನಡ ಸಾಹಿತ್ಯ ಎಲ್ಲ ಹಂತಗಳನ್ನು ದಾಟ್ಕೊಂಡು ಬಂದಂತಹ ಕನ್ನಡ ಆ ಕಳಿತ ಹಣ್ಣಿನ ತಿರುಳಿನ ರೀತಿಯಷ್ಟು ಸವಿಯಾಗಿದೆ ಅಂತ ಹೇಳಿ ಅನ್ಕೋಬಹುದು ನೀವು. ಬೆಳ್ನುಡಿ, ಬೆಳ್ನುಡಿ ಅಂತಂದರೆ ಹೊಳೆಯೋ ಅಂತಹದ್ದು ಅಂತ, ಹೊಳಿತಾ ಇರುವಂತಹ ಭಾಷೆ ಅದು ಯಾವಾಗಲೂ ಕೂಡ ಪ್ರಜ್ವಲಿಸುತ್ತೆ, ಜ್ವಾಜಲ್ಯಮಾನವಾಗಿ ಉರಿಯುವಂತಹ ಭಾಷೆ ಅದು ಅನ್ನೋದನ್ನು ಶೀರ್ಷಿಕೆ ಏನಿದೆ ಆ ಶೀರ್ಷಿಕೆಯೇ ಪ್ರತಿನಿಧಿಸುವ ಪ್ರಯತ್ನವನ್ನು ಮಾಡ್ತಾ ಇದೆ. ಕನ್ನಡ ಯಾವ ರೀತಿಯಾಗಿ ಬದಲಾವಣೆಯಾಗಿತ್ತು ಮುದ್ದಣನ ಕಾಲಘಟ್ಟದ ವೇಳೆಗೆ ಅನ್ನುವಂತಹದ್ದನ್ನು ಪರಿಚಯಿಸೋದೆ ಈ ಗದ್ಯದ ಮುಖ್ಯ ಉದ್ದೇಶ. ಇಲ್ಲಿ ಗದ್ಯ ವಿಭಿನ್ನವಾಗಿ ನಿರೂಪಣೆಗೊಂಡಿದೆ. ಪತಿಪತ್ನಿಯರಿಬ್ಬರು ನಡೆಸುವ ಸಂವಾದದ ರೀತಿಯಲ್ಲಿ ರಚನೆಗೊಂಡಿರುವಂತಹದ್ದು. ಅದರ ಸ್ವರೂಪ ಹೇಗಿದೆ ಅನ್ನುವಂತಹ ವಿಚಾರಕ್ಕೆ ಆಮೇಲೆ ಬರೋಣ. ಮೊದಲಿಗೆ ಈ ಗದ್ಯದ ಕರ್ತೃವಾಗಿರುವಂತಹ ಮುದ್ದಣನ ಕುರಿತಾದಂತಹ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಂಡು ಈ ಗದ್ಯ ಭಾಗಕ್ಕೆ ಪ್ರವೇಶಿಕೆಯನ್ನು ಪಡ್ಕೊಳ್ಳೋಣ. ಲಕ್ಷ್ಮೀನಾರಾಯಣಪ್ಪ ಅನ್ನುವಂತಹ ನಾಮಧೇಯವಿದ್ರೂ ಕೂಡ ಕನ್ನಡ ಸಾಹಿತ್ಯದಲ್ಲಿ ಮುದ್ದಣ ಎಂದೇ ಜನಪ್ರಿಯತೆಯನ್ನು ಗಳಿಸ್ಕೊಂಡಂತಹ, ತನ್ನ ಕಾವ್ಯನಾಮದಿಂದ ಪರಿಚಿತಗೊಂಡಂತಹ ವ್ಯಕ್ತಿ ಲಕ್ಷ್ಮೀನಾರಾಯಣಪ್ಪ. 1869ರಿಂದ 1901ರವರೆಗೆ ಜೀವಿಸಿದ್ದಂತಹ ಈತ ಉಡುಪಿ ಜಿಲ್ಲೆಯ ನಂದಳಿಕೆ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಬಡತನ ಮತ್ತು ಕ್ಷಯರೋಗಕ್ಕೆ ಬಲಿಯಾಗಿ ಚಿಕ್ಕ ವಯಸ್ಸಿನಲ್ಲೇ ತೀರಿಕೊಂಡಂತಹ ಮುದ್ದಣ ಕವಿ ಉಡುಪಿಯ ಹೈಸ್ಕೂಲ್ನಲ್ಲಿ ವ್ಯಾಯಾಮ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಹಾಗೆಯೇ ಕ್ರಿಶ್ಚಿಯನ್ ಹೈಸ್ಕೂಲ್ನಲ್ಲಿ ಕನ್ನಡ ಪಂಡಿತನಾಗಿಯೂ ಕೂಡ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಪ್ರಯೋಗಶೀಲ ವ್ಯಕ್ತಿತ್ವದ ಮುದ್ದಣ ಸಾಹಿತ್ಯ, ಸಂಗೀತ, ಯಕ್ಷಗಾನ ಕಲೆಗಳಲ್ಲಿ ವಿಶೇಷವಾದಂತಹ ಆಸಕ್ತಿಯನ್ನು ಹೊಂದಿದ್ದಂತಹವರು. ಪರಿಶ್ರಮದಿಂದ ಕೂಡಿದಂತಹ ಬದುಕು ಇವ್ರದ್ದಾಗಿತ್ತು. ಅದ್ಭುತ ರಾಮಾಯಣ, ಶ್ರೀರಾಮ ಪಟ್ಟಾಭಿಷೇಕ, ರಾಮಾಶ್ವಮೇಧದಂತಹ ಪ್ರಮುಖವಾದಂತಹ ಹೆಸರು ಗಳಿಸ್ಕೊಂಡಂತಹ ಕೃತಿಗಳನ್ನು ರಚಿಸಿದಂತಹವರು. ರತ್ನಾವತಿ ಕಲ್ಯಾಣ ಅನ್ನುವಂತಹ ಮತ್ತು ಕುಮಾರ ವಿಜಯ ಅನ್ನುವಂತಹ ಎರಡು ಯಕ್ಷಗಾನ ಪ್ರಸಂಗಗಳನ್ನು ಕೂಡ ರಚನೆ ಮಾಡಿರುವಂತಹ ಈತ ವಾಲ್ಮೀಕಿ ರಾಮಾಯಣ ಮತ್ತು ಭಗವದ್ಗೀತೆಗಳನ್ನು ಕನ್ನಡಕ್ಕೆ ಅನುವಾದಿಸುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಕಾಮಶಾಸ್ತ್ರ ಕುರಿತ ಗ್ರಂಥವೊಂದು ಈತನ ಹೆಸರಿನಲ್ಲಿದೆ. ಗೋದಾವರಿ ಅನ್ನುವಂತಹ ಅಪೂರ್ಣ ಕಾದಂಬರಿಯನ್ನು ಕೂಡ ಈತ ರಚಿಸಿದ್ದಾನೆ. ತಿರುಳ್ಗನ್ನಡದ ಬೆಳ್ನುಡಿ ಅನ್ನುವಂತಹ ಪ್ರಸ್ತುತ ಗದ್ಯ ಭಾಗ ಏನಿದೆ ಅದು ಮುದ್ದಣ ಮತ್ತು ಮನೋರಮೆಯರ ಪ್ರಸಂಗ ಅಂತ ಹೇಳಿನೇ ಕನ್ನಡ ಸಾಹಿತ್ಯದಲ್ಲಿ ಜನಜನಿತವಾಗಿರುವಂತಹದ್ದು. ಈ ಪ್ರಸಂಗ ರಾಮಾಶ್ವಮೇಧ ಕಾವ್ಯಕ್ಕೆ ಕವಿ ಮುದ್ದಣನು ನಿರ್ವಹಿಸಿದ ಸುಂದರ ಚೌಕಟ್ಟು ಅನ್ನುವಂತಹ ಖ್ಯಾತಿಯನ್ನು ಕೂಡ ಪಡ್ಕೊಂಡಿದೆ. ಈ ಕೃತಿಯ ಕುರಿತಾಗಿ ಮಾತನಾಡ್ತಾ ವಿದ್ವಾಂಸರೊಬ್ಬರು ಸಾಮಾನ್ಯ ಕೃತಿಗೆ ಸುವರ್ಣದ ಚೌಕಟ್ಟು ಅನ್ನುವಂತಹ ಮಾತನ್ನ ಆಡ್ತಾರೆ. ಅಂದರೆ ಕಥೆ ಸಾಮಾನ್ಯವಾದ್ದೇ ಆದರೂ ಕೂಡ ಮುದ್ದಣ ರಚನೆ ಮಾಡಿಕೊಟ್ಟಿರುವಂತಹ ಶೈಲಿ ಇದೆಯಲ್ಲ, ಸ್ವರೂಪ ಇದೆಯಲ್ಲ, ಅದು ಸುವರ್ಣದ ಚೌಕಟ್ಟನ್ನು ಹಾಕಿದ ಹಾಗಿದೆ ಅನ್ನುವಂತಹ ಮಾತನ್ನು ಆಡ್ತಾರೆ. ಆ ಕೃತಿಗೆ ಅದು ದಕ್ಕುವಂತಹ ಪ್ರಶಂಸೆ ಕೂಡ ಹೌದು. ಪರಂಪರೆಯ ಅರಿವಿನ ಜೊತೆಗೆ ಹೊಸ ಕಾಲದ ಬೇಕು ಬೇಡಗಳ ಸ್ಪಂದನೆ, ಚರ್ಚೆ ಇಲ್ಲಿ ಕಾಣಸಿಗತ್ತೆ. ಮೇಲ್ನೋಟಕ್ಕೆ ಸತಿಪತಿಯರಿಬ್ಬರ ಸರಸದ ಮಾತುಕತೆಗಳಂತೆ ಕಂಡರೂ ಕೂಡ ಈ ಪ್ರಸಂಗ ಹೊಸ ಕಾಲದ ಕನ್ನಡದ ಓದುಗರ ಅಪೇಕ್ಷೆಗಳೇನು ಮತ್ತು ನಿರೀಕ್ಷೆಗಳೇನು ಅನ್ನೋದನ್ನು ಧ್ವನಿಸುವಂತಹ ಪ್ರಯತ್ನವನ್ನು ಮಾಡುತ್ತೆ. ತಿರುಳ್ಗನ್ನಡದ ಬಗ್ಗೆ ಅಭಿಮಾನ, ಕ್ಲಿಷ್ಟ ಸಂಸ್ಕೃತ ವಾಕ್ಯರಚನೆಯ ಬಗೆಗೆ ವಿರೋಧ, ವಸ್ತು, ರಸ, ಶೈಲಿ, ಪ್ರಕಾರ ಈ ಎಲ್ಲದರ ಬಗ್ಗೆ ಇಲ್ಲಿ ಸಂವಾದವಿದೆ. ಈ ಎಲ್ಲದರ ವಿಚಾರದಲ್ಲಿ ಕೂಡ ಬದಲಾವಣೆಯ ಅವಶ್ಯಕತೆ ಇದೆ ಅನ್ನುವಂತಹದ್ದನ್ನು ಮನೋರಮೆಯ ಮೂಲಕ ಹೇಳಿಸುವಂತಹ ಪ್ರಯತ್ನ ನಿಜಕ್ಕೂ ಕೂಡ ಪ್ರಶಂಸನೀಯವಾದುದು ಮತ್ತು ವಿಭಿನ್ನವಾದುದು. ಯಾವಾಗಲೂ ಕೂಡ ಓದುಗನ ಹಿತದೃಷ್ಟಿಯಿಂದ ಕೃತಿಗಳು ರಚನೆಯಾಗಬೇಕೇ ಹೊರತು ಕವಿಯ ಹಿತದೃಷ್ಟಿಯಿಂದ ಅಲ್ಲ ಅನ್ನುವಂತಹ ಹೊಸ ಪರಿಕಲ್ಪನೆಯೊಂದು ಈ ಕೃತಿಯ ಮೂಲಕ, ಈ ಸಂದರ್ಭದ ಮೂಲಕ ಹೊರಬಂದಿರುವಂತಹದ್ದನ್ನು ನಾವು ಗಮನಿಸಬಹುದು. ಮುದ್ದಣ ಸೃಷ್ಟಿಸಿರುವಂತಹ ಮನೋರಮೆಯ ಪಾತ್ರ ಕೂಡ ಏಕಕಾಲಕ್ಕೆ ಪ್ರೇಮಿ, ಶುದ್ಧ ಸಹೃದಯಿ, ಪ್ರಬುದ್ಧ ವಿಮರ್ಶಕಿಯೂ ಆಗಿ ಕಂಡುಬರುವಂತಹದ್ದು ಇಲ್ಲಿನ ವಿಶೇಷವಾದ ಸಂಗತಿಗಳಲ್ಲಿ ಒಂದು. ಕನ್ನಡದ ಕಸ್ತೂರಿಯ ಪರಿಮಳ ಈ ಸಂಭಾಷಣೆಯಲ್ಲಿ ತುಂಬಿಕೊಂಡಿದೆ. ನಡುಗನ್ನಡ ಸಾಹಿತ್ಯ ಹಿಂದೆ ಸರಿದು ಹೊಸಗನ್ನಡ ಸಾಹಿತ್ಯ ರೂಪುಗೊಳ್ಳುತ್ತಿದ್ದಂತಹ ಸಂಕ್ರಮಣ ಕಾಲದಲ್ಲಿ ಮುದ್ದಣ ಬದುಕಿ ಕೃತಿರಚನೆ ಮಾಡಿದವನು. ಕನ್ನಡ ಭಾಷೆಯು ಇಂಗ್ಲಿಷ್ ಭಾಷೆಯ ಪ್ರಭಾವದಿಂದ ಹೊಸ ಸ್ಥಿತ್ಯಂತರಕ್ಕೆ ಒಳಪಡುತ್ತಿದ್ದ ಸಂದರ್ಭ ಅದು. ಇಂತಹ ಸಂದಿಗ್ಧ ಸಂಕ್ರಮಣ ಕಾಲದ ಗೊಂದಲಗಳು, ಬದಲಾವಣೆಯ ಹಾದಿ ಮುಂತಾದವುಗಳ ಚರ್ಚೆಯನ್ನು ಮುದ್ದಣನಲ್ಲಿ ನಾವು ಕಾಣಬಹುದು. ಪದ್ಯಂ ವದ್ಯಂ ಗದ್ಯಂ ಹೃದ್ಯಂ ಎಂಬ ಅವನ ಹೇಳಿಕೆ ಆಧುನಿಕ ಕಾಲದ ಹುಟ್ಟಿನೊಂದಿಗೆ ಪದ್ಯವನ್ನು ಪಕ್ಕಕ್ಕೆ ಒತ್ತರಿಸಿ ಗದ್ಯ ಆ ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತಿದ್ದುದರ ಸೂಚನೆಯೂ ಹೌದು. ಗದ್ಯ ಆಧುನಿಕ ಕಾಲದ ಸಂಕೀರ್ಣತೆಯನ್ನು ವಿವರಗಳಲ್ಲಿ ಕಟ್ಟಿಕೊಟ್ಟ ಭಾಷಿಕ ರೂಪ. ಕನ್ನಡಂ ಕಸ್ತೂರಿಯಲ್ತೆ ಎಂಬುದು ಸಂಸ್ಕೃತ ಭೂಯಿಷ್ಠತೆಯನ್ನು ವಿರೋಧಿಸುವಂತೆಯೂ ಅಚ್ಚಗನ್ನಡ ದೇಸಿ ಶೈಲಿಯ ಬಗೆಗಿನ ಒಲವೂ ಆಗಿದೆ. ಈ ಒಂದಷ್ಟು ಅಂಶಗಳು ನೀವು ಈ ಗದ್ಯ ಭಾಗವನ್ನು ಪ್ರವೇಶ ಮಾಡಲಿಕ್ಕೆ ಮುಂಚೆ ನಿಮ್ಮ ತಲೆಯಲ್ಲಿ ಇರಲೇಬೇಕಾಗತ್ತೆ. ಆಗ ಮಾತ್ರವೇ ಇದು ಯಾವೆಲ್ಲ ವಿಚಾರಗಳನ್ನು ಕುರಿತು ಚರ್ಚೆ ನಡೆಸ್ತಾ ಇದೆ ಅನ್ನುವಂತಹ ಸಂಪೂರ್ಣ ಮಾಹಿತಿ ನಿಮಗೆ ತಿಳಿಯುವಂತಹದ್ದು, ತಲುಪುವಂತಹದ್ದು. ಗದ್ಯ ಭಾಗವನ್ನು ನೋಡ್ತಾನೆ ಯಾವೆಲ್ಲ ವಿಚಾರಗಳನ್ನು ಯಾವ ಹಿನ್ನೆಲೆಯ ಒಳಗೆ ಮುದ್ದಣ ಮತ್ತು ಮನೋರಮೆಯರು ಚರ್ಚೆ ಮಾಡ್ತಾ ಹೋಗ್ತಾರೆ ಅನ್ನುವಂತಹ ವಿಚಾರವನ್ನು ತಿಳ್ಕೊಳ್ತಾ ಹೋಗೋಣ. ಓದುವ ಕ್ರಮವನ್ನು ಕೂಡ ಸರಿಯಾಗಿ ಗಮನಿಸ್ಕೊಳ್ಬೇಕಾಗಿರುವಂತಹದ್ದು ಅನಿವಾರ್ಯ ವಿದ್ಯಾರ್ಥಿಗಳೇ. ಈಗಾಗಲೇ ಹೇಳಿದ್ದೀನಿ, ಇದು ಒಂದು ರೀತಿಯಾದಂತಹ ಸಂಭಾಷಣೆಯ ಸ್ವರೂಪದಲ್ಲಿ ಇರುವಂತಹದ್ದು. ಮುದ್ದಣ ಮತ್ತು ಮನೋರಮೆ ಅನ್ನುವಂತಹ ಎರಡು ಪಾತ್ರಗಳ ಪರಿಚಯ ಇಲ್ಲಾಗುತ್ತೆ. ಮುದ್ದಣ ಮನೋರಮೆ ಇಬ್ಬರೂ ಕೂಡ ಪತಿಪತ್ನಿಯರು ಅಂತ ಹೇಳಿ ಇಲ್ಲಿ ಕಲ್ಪನೆಯನ್ನು ಮಾಡಿಕೊಂಡಲಾಗಿದೆ. ಮನೋರಮೆ ಪ್ರಶ್ನೆಯನ್ನು ಕೇಳುವಂತಹದ್ದು, ಮುದ್ದಣ ಅದಕ್ಕೆ ಉತ್ತರವನ್ನು ಕೊಡುವಂತಹ ಶೈಲಿಯಲ್ಲಿ ಈ ಗದ್ಯ ಭಾಗ ಚಿತ್ರಣಗೊಂಡಿದೆ. ಆರಂಭ ಹೀಗಾಗ್ತಿದೆ. ಪ್ರಕೃತಿಯ ವರ್ಣನೆಯನ್ನು ಮಾಡೋದ್ರ ಮೂಲಕ ಗದ್ಯ ಭಾಗದ ಆರಂಭವಾಗ್ತಾ ಇದೆ. ಅಂದರೆ ಆವಾಗಿನ ಕಾಲ ಹೇಗಿದೆ ಅನ್ನುವಂತಹ ವಿವರಣೆ ಆರಂಭದಲ್ಲಿ ಬರುತ್ತೆ.
ಕಾಡುಂ ನಾಡುಂ ಮನೋಜ್ಞಮಾಗೆ ಸಂಪ್ರಾಪ್ತಮಾದ ವರ್ಷಕಾಲದೊಳೊಂದು ದೆವಸಂ ಬೈಗುಂಬೊಳ್ತಿನೊಳ್ ಎಂದಿನಂತಿರಲ್ ಓಲಗಂಪರಿಯೇ ಕಬ್ಬಿಗರ ಬಲ್ಲಹಂ ಮುದ್ದಣನ್ ಅರಮನೆಯಿಂ ಪೊರಮಟ್ಟು ನೆರೆವೀದಿವಿಡಿದು ಪೊರೆವೀಡಿಂಗೈತರ್ಪುದುಂ ಆತನ ಮಡದಿ ಮನೋರಮೆ ದೂರದೆ ಕಂಡೆಳ್ದು ಇದಿರ್ವಂದು ಕಾಲ್ಗೆ ನೀರಂ ನೀಡಿ ಮತ್ತಂ ಕೈವಿಡಿದು ಒಳಚೌಕಿಗೊಯ್ದು ಮಣೆಯಿತ್ತು ಕುಳ್ಳಿರಿಸಿ ಒಡನೆಯೇ ತನಿವಣ್ಣಂ ತಿನಲಿತ್ತು ಕೆನೆವಾಲಂ ಕುಡಿವೊಡಿತ್ತು ಉಪಚರಿಸುತ್ತಿರ್ದಳ್. ಈ ಉಪಚಾರದಿನ್ ಆತನ ಪಸಿವುಂ ಬಳಲ್ಕೆಯುಂ ಮುಡಿಯೇ ಕೆಳದಿ ನರುದಂಬುಲಮಂ ಸವಿಯಲ್ಕೆಂದು ಮಡಿದೀವುತುಮಿರೆ ಇಂತು ಸುಖ ಸಲ್ಲಾಪಂಗೊಳುತಿರ್ದರ್ ಅದೆಂತೆನೆ. ಇದನ್ನು ಪದವಿಭಾಗ ಮಾಡಿ ಓದುವ ಕ್ರಮ ಹೀಗಿದೆ. ಕಾಡುಂ ನಾಡುಂ ಮನೋಜ್ಞಂ ಆಗೆ ಸಂಪ್ರಾಪ್ತಂ ಆದ ವರ್ಷಕಾಲದೊಳ್ ಒಂದು ದೆವಸಂ ಬೈಗುಂಬೊಳ್ತಿನೊಳ್ ಎಂದಿನಂತಿರಲ್ ಓಲಗಂಪರಿಯೆ ಕಬ್ಬಿಗರ ಬಲ್ಲಹಂ ಮುದ್ದಣನ್ ಅರಮನೆಯಿಂ ಪೊರಮಟ್ಟು ನೆರೆ ವೀಧಿವಿಡಿದು ಪೊರೆವೀಡಿಂಗೈತರ್ಪುದುಂ ಆತನ ಮಡದಿ ಮನೋರಮೆ ದೂರದೆ ಕಂಡು ಎಳ್ದು ಇದಿರ್ವಂದು ಕಾಲ್ಗೆ ನೀರಂ ನೀಡಿ ಮತ್ತಂ ಕೈವಿಡಿದು ಒಳ ಚೌಕಿಗೆ ಒಯ್ದು ಮಣೆಯಿತ್ತು ಕುಳ್ಳಿರಿಸಿ ಒಡನೆಯೇ ತನಿವಣ್ಣಂ ತಿನಲಿತ್ತು ಕೆನೆವಾಲಂ ಕುಡಿವೊಡಿತ್ತು ಉಪಚರಿಸುತ್ತಿರ್ದಳ್. ಈ ಉಪಚಾರದಿನ್ ಆತನ ಪಸಿವುಂ ಬಳಲ್ಕೆಯುಂ ಮುಡಿಯೇ ಕೆಳದಿ ನರುದಂಬುಲಮಂ ಸವಿಯಲ್ಕೆಯೆಂದು ಮಡಿದು ಈವುತುಂ ಇರೆ ಇಂತು ಸುಖ ಸಲ್ಲಾಪಂ ಗೊಳುತಿರ್ದರ್ ಅದೆಂತೆನೆ. ಕಾಡುಂ ನಾಡುಂ ಮನೋಜ್ಞಮಾಗೆ, ಕಾಡನ್ನು ನೋಡಿದರೂ ಕೂಡ ನಾಡನ್ನು ನೋಡಿದ್ರೂ ಕೂಡ ಮನಸ್ಸಿಗೆ ಮುದ ನೀಡುವಂತಿರುವಂತಹ ಕಾಲವಂತೆ ಅದು. ಮನೋಜ್ಞಮಾಗೆ, ಮನಸ್ಸನ್ನು ಆವರಿಸುವ ರೀತಿಯಲ್ಲಿ, ಮಂತ್ರಮುಗ್ಧಗೊಳಿಸುವ ರೀತಿಯಲ್ಲಿ ಇರುವಂತಹ ಸಂಪ್ರಾಪ್ತಮಾದ, ಸಂಪ್ರಾಪ್ತಮಾದ ಅಂದರೆ ಬಂದೊದಗಿದಂತಹ ಅಂತ ಹೇಳಿ, ಬಂದೊದಗಿರುವಂತಹ ವರ್ಷಕಾಲದಲ್ಲಿ, ವರ್ಷ ಅಂತಂದರೆ ಮಳೆ ಅಂತ ಅರ್ಥ, ಮಳೆಯ ಕಾಲದ ಒಳಗೆ ಅಂದರೆ ಆವಾಗ ಮಳೆಗಾಲದ ಅವಧಿ ಅನ್ನುವಂತಹದ್ದನ್ನು ಮುದ್ದಣ ಹೇಳ್ತಾ ಇರುವ ಕ್ರಮ ಹೀಗೆ. ಆ ಮಳೆಗಾಲದಲ್ಲಿ ಕಾಡು ಮತ್ತು ನಾಡು ಎರಡೂ ಕೂಡ ಒಂದು ರೀತಿಯಾದಂತಹ ಹಸಿರನ್ನು ಹೊದ್ದು ಕಂಗೊಳಿಸುವಂತಹ ಕಾಲ ಅದು. ಅಂತಹ ಕಾಲದಲ್ಲಿ ಒಂದು ದಿವಸಂ ಒಂದು ದಿನ, ಗಮನಿಸಬೇಕು ಇಲ್ಲಿ ದಿವಸಂ ಅನ್ನುವಂತಹ ಪದಪ್ರಯೋಗವಾಗ್ತಿಲ್ಲ, ದೆವಸಂ ಆಗಿದೆ, ಎಕಾರದ ಬಳಕೆಯಾಗ್ತಾ ಇದೆ. ಇದು ಭಾಷೆ ಬದಲಾವಣೆಗೊಂಡಿರುವಂತಹ ಕ್ರಮಕ್ಕೆ ಒಂದು ನಿದರ್ಶನವಾಗಿ ಕೂಡ ನಮ್ಮ ಕಣ್ಮುಂದೆ ನಿಲ್ಲುತ್ತೆ. ಹೀಗಿರಬೇಕಾದ್ರೆ ಒಂದು ದಿನ ಬೈಗುಂಬೊಳ್ತಿನೊಳ್, ಬೈಗುಂಬೊಳ್ತು ಸಂಜೆಯ ಹೊತ್ತು ಅಂತ ಅರ್ಥ. ಈ ಸಂಜೆಯ ಹೊತ್ತಿನಲ್ಲಿ ಎಂದಿನಂತಿರಲ್ ಓಲಗಂ ಪರಿಯೇ, ಎಂದಿನ ರೀತಿಯೇ ಇರುವಂತೆ, ಎಂದಿನ ರೀತಿ ಅಂದರೆ ಪ್ರತಿದಿನದಂತೆ ಅಂತ ಹೇಳಿ, ಓಲಗಂ ಪರಿಯೇ, ಓಲಗ ರಾಜನ ಸಭೆ ದರ್ಬಾರು ಅಂತ ಹೇಳಿ ಅರ್ಥ ಓಲಗ ಅಂತ ಅಂದರೆ. ಆ ಓಲಗಂ ಪರಿಯೇ, ಪರಿಯೇ ಹರಿಯೇ, ಪಕಾರಕ್ಕೆ ಹಕಾರ, ತತ್ಸಮ ತದ್ಭವ ಪದವೂ ಕೂಡ ಹೌದು, ನೆನಪಿರಬೇಕು. ಪರಿಯೇ ಹರಿಯೇ, ಹರಿಯೋದು ಪರಿಯೋದು ಅಂತಂದರೆ ಮುಗಿದು ಹೋಗಲಾಗಿ ಅಂತ ಹೇಳಿ. ಎಂದಿನ ರೀತಿಯಲ್ಲಿ ಸಂಜೆಯ ವೇಳೆಗೆ ರಾಜನ ದರ್ಬಾರು ಸಭೆ ಮುಗಿದ ನಂತರದಲ್ಲಿ ಕಬ್ಬಿಗರ ಬಲ್ಲಹಂ, ಕಬ್ಬಿಗ ಕವಿ ಅಂತ ಹೇಳಿ ಅರ್ಥ, ಬಲ್ಲಹಂ ಅಂತಂದರೆ ವಲ್ಲಭ ಅಂತ ಹೇಳಿ ಅರ್ಥ. ಕವಿಗಳ ವಲ್ಲಭ ಅಂದರೆ ಕವಿಗಳಿಗೆ ಪ್ರೀತಿ ಪಾತ್ರನಾದವನು ಅಂತ ಹೇಳಿ, ಅಥವಾ ಕವಿಗಳ ಗುರು ಅನ್ನುವಂತಹ ಅರ್ಥವೂ ಕೂಡ ಉಂಟು. ಇಂತಹ ಕವಿಗಳಿಗೆ ಪ್ರೀತಿಪಾತ್ರನೂ ಮಾನ್ಯನೂ ಹಾಗೂ ಅವರಿಗೆಲ್ರಿಗೂ ಗುರುವೂ ಆಗಿರುವಂತಹ ಮುದ್ದಣನು ಅರಮನೆಯಿಂಪೊರಮಟ್ಟು, ಅರಮನೆಯಿಂದ ಹೊರಗೆ ಬಂದು, ಅಂದರೆ ವರ್ಷಕಾಲದ ಒಂದು ದಿವಸ ಕಾಡು ನಾಡು ಎಲ್ಲವೂ ಕೂಡ ಮನೋಜ್ಞವಾಗಿರುವಂತಹ ಸಂದರ್ಭದಲ್ಲಿ ಒಂದು ದಿನ ಸಂಜೆಯ ಅವಧಿಯಲ್ಲಿ ಎಂದಿನಂತೆ ರಾಜನ ದರ್ಬಾರು ಸಭೆ ಮುಗಿದ ನಂತರದಲ್ಲಿ ಕಬ್ಬಿಗರಿಗೆಲ್ಲರಿಗೂ ಕೂಡ ವಲ್ಲಭನಾಗಿರುವಂತಹ, ಕವಿಗಳ ವಲ್ಲಭನೂ ಗುರುವೂ ಆಗಿರುವಂತಹ ಮುದ್ದಣನು ಅರಮನೆಯಿಂದ ಹೊರಟು ನೆರೆವೀದಿ ವಿಡಿದು ಪಕ್ಕದ ಬೀದಿಯನ್ನು ಹಿಡ್ಕೊಂಡು ಪೊರೆವೀಡಿಂಗೈತರ್ಪುದು. ಪೊರೆವೀಡು ಅಂತ ಅಂದರೆ ವಾಸದ ಮನೆ, ಅಂದರೆ ಇರೋ ಅಂತಹ ಜಾಗ ಅಂತ. ತನ್ನ ಮನೆಗೆ ಬರ್ತಾ ಇರಬೇಕಾದ್ರೆ, ಐತರ್ಪುದುಂ ಬರ್ತಾ ಇರಬೇಕಾದ್ರೆ ಆತನ ಮಡದಿ, ಆತ ಬರ್ತಾ ಇರುವಂತಹದ್ದನ್ನು ಮಡದಿಯಾಗಿರುವಂತಹ, ಪತ್ನಿಯಾಗಿರುವಂತಹ, ಹೆಂಡತಿಯಾಗಿರುವಂತಹ ಮನೋರಮೆ ದೂರದೆ ಕಂಡು, ದೂರದಲ್ಲಿಯೇ ನೋಡಿ, ಅಂದರೆ ಮುದ್ದಣ ಬರ್ತಿರುವಂತಹದ್ದನ್ನು ಆತನ ಹೆಂಡತಿ ಮನೋರಮೆ ದೂರದಲ್ಲಿಯೇ ಕಂಡು, ಎಳ್ದು ಎದ್ದು ಬಂದು, ಇದಿರ್ವಂದು ಎದುರಿಗೆ ಬಂದು, ಕಾಲ್ಗೆ ನೀರಂ ನೀಡಿ, ಕಾಲ್ಗಳನ್ನು ತೊಳೆದುಕೊಂಡ್ಲಿಕ್ಕೆ ಅಂತ ಹೇಳಿ ಆತನಿಗೆ ನೀರನ್ನು ಕೊಟ್ಟು, ಮತ್ತಂ ಕೈ ಹಿಡಿದು ಒಳಚೌಕಿಗೊಯ್ದು, ಆತನ ಕೈಯನ್ನು ಹಿಡ್ಕೊಂಡು ಒಳಚೌಕಿಗೆ ಒಳಮನೆಗೆ ಕರ್ಕೊಂಡು ಹೋಗಿ ಮಣೆಯಿತ್ತು ಕುಳ್ಳಿರಿಸಿ, ಮಣೆಯನ್ನು ಕೂರ್ಲಿಕ್ಕೆ ಒಂದು ಮಣೆಯನ್ನು ಹಾಕಿ ಕುಳ್ಳಿರಿಸಿ ಕೂತ್ಕೊಳ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡಿ, ಒಡನೆಯೇ ತಕ್ಷಣವೇ ತನಿವಣ್ಣಂ ತಿನ್ನಲಿತ್ತು, ತನಿವಣ್ಣು ಅಂತಂದರೆ ರುಚಿಯಾದಂತಹ ತಾಜಾ ಹಣ್ಣುಗಳು, ಅವಾಗ ತಾನೇ ಕಿತ್ತು ತಂದಿರುವಂತಹ ಹಣ್ಣುಗಳು. ಆ ತನಿವಣ್ಣುಗಳನ್ನು ತಿನ್ನಲಿಕ್ಕೆ ಅಂತ ಹೇಳಿಕೊಟ್ಟು ಕೆನೆವಾಲಂ ಕುಡಿವೊಡಿತ್ತು, ಕೆನೆಭರಿತವಾಗಿರುವಂತಹ ಹಾಲನ್ನು ಕುಡಿಯೋದಕ್ಕೆ ಅಂತ ಹೇಳಿಕೊಟ್ಟು ಉಪಚರಿಸುತ್ತಿರ್ದಳ್, ಉಪಚಾರವನ್ನು ಮಾಡ್ತಾ ಇದ್ದಾಳಂತೆ. ಯಾರು? ಮನೋರಮೆ. ಯಾರಿಗೆ? ಮುದ್ದಣನಿಗೆ. ಅಂದರೆ ಇಲ್ಲಿ ಮುದ್ದಣ ಮತ್ತು ಮನೋರಮೆಯರ ನಡುವೆ ನಡೀತಾ ಇರುವಂತಹ ಈ ಘಟನೆ ಏನಿದೆ ಅದು ಅವರಿಬ್ಬರ ನಡುವೆ ಇದ್ದಂತಹ ಅನ್ಯೋನ್ಯತೆ ಮತ್ತು ಪ್ರೀತಿ ವಿಶ್ವಾಸಗಳ ಸಂಕೇತವಾಗಿ ಕಾಣುತ್ತೆ. ಈ ಉಪಚಾರದ ಕಾರಣದಿಂದಾಗಿ ಆತನ, ಆತ ಅಂತಂದರೆ ಮುದ್ದಣ ಅಂತ ಅರ್ಥ, ಮುದ್ದಣನ ಪಸಿವುಂ ಬಳಲ್ಕೆಯುಂ ಮುಡಿಯೇ, ಪಸಿವುಂ ಹಸಿವುಂ, ಪಕಾರಕ್ಕೆ ಹಕಾರ, ಹಸಿವು ಬಳಲ್ಕೆ, ಬಳಲ್ಕೆ ಅಂತ ಅಂದರೆ ಆಯಾಸ ಅಂತ, ಬಳಲಿಕೆ ಅಂತ. ಮುಡಿಯೇ ಅಂತಂದರೆ ಮುಡಿಯೋದು ಅಂತಂದರೆ ಮುಕ್ತಾಯವಾಗೋದು, ಕೊನೆಗೊಳ್ಳೋದು ಅಂತ. ಆತನ ಹಸಿವು ಬಾಯಾರಿಕೆಗಳೆಲ್ಲವೂ ಕೂಡ ಅಂತ್ಯಗೊಳ್ತವಂತೆ, ಮುಗಿದು ಹೋಗುತ್ತಂತೆ. ಕೆಳದಿ ನರುದಂಬುಲಮಂ ಸವಿಯಲ್ಕೆಂದು, ಕೆಳದಿ, ಕೆಳದಿ ಅಂತ ಅಂದರೆ ಗೆಳತಿ ಅಂತ ಅರ್ಥ. ಇಲ್ಲಿ ಪತ್ನಿ ಕೂಡ ಸ್ನೇಹಿತೆಯ ರೀತಿಯಲ್ಲಾಗಿರೋದ್ರಿಂದ ಆತ ಆಕೆಯನ್ನು ಕೆಳದಿ ಅಂತ ಹೇಳಿ ಸಂಬೋಧನೆ ಮಾಡ್ತಾ ಇದ್ದಾನೆ, ಗೆಳತಿ ಅಂತ ಹೇಳಿ ಸಂಬೋಧನೆ ಮಾಡ್ತಿದ್ದಾನೆ. ಇದು ಅವರಿಬ್ಬರ ನಡುವೆ ಇದ್ದಂತಹ ಆ ಸಂಬಂಧದ ಸ್ವರೂಪವನ್ನು ನಮಗೆ ಪರಿಚಯಿಸುತ್ತೆ. ನರುದಂಬುಲಮಂ ಸವಿಯಲ್ಕೆಂದು, ನರುದಂಬುಲ ಅಂತಂದರೆ ಎಲೆ ಅಡಿಕೆ ಅಂತ ಹೇಳಿ ಅರ್ಥ. ಎಲೆ ಅಡಿಕೆಯನ್ನು ಸವಿಯೋದಕ್ಕೆ ಅಂತ ಹೇಳಿ, ತಿನ್ನೋದಕ್ಕೆ ಅಂತ ಹೇಳಿ ಮಡಿದೀವುತುಂ ಇರೆ, ಮಡಿಚಿ ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ, ಇಂತೂ ಸುಖವಾದ ಮಾತುಕತೆಯಲ್ಲಿ ಇರಬೇಕಾದ್ರೆ, ಸುಖ ಸಲ್ಲಾಪಂಗಳು ತೆರೆದರಂದರೆ ಸುಖವಾದ ಮಾತುಕತೆಯಲ್ಲಿ ಇರಬೇಕಾದ್ರೆ ಅದೆಂತೆನೆ, ಅದು ಹೇಗೆ ಅಂತ ಅಂದರೆ ಸಂಭಾಷಣೆ ಮುಂದುವರಿಯುತ್ತೆ. ಮನೋರಮೆ ಕೇಳ್ತಿದ್ದಾಳೆ. ಮೆಲ್ನುಡಿಯಿಂ ನಿಧಾನವಾದ ಧ್ವನಿಯಿಂದ, ನೋಳ್ಪುದಿ ಪಗಲ್ಗಳ್ ಎಂತೋ ಪಿರಿಯವು, ಪಗಲುಂ ಇರುಳುಂ ಸುರಿವ ಬಲ್ಸೋನೆಯ ಜಿನುಂಗಿನತ್ತಣಿನ್ ಎನ್ನ ಬಗೆಯುಂ ಬೇಸರ್ತುದು ಅಂತದರಿನ್ ಏನಾನು ಮುಂದು ನಲ್ಗತೆಯಂ ಪೇಳಿ. ನೋಳ್ಪುದು ಈ ಪಗಲ್ಗಳ್ ಎಂತೋ ಪಿರಿಯವು, ಪಗಲುಂ ಇರುಳುಂ ಸುರಿವ ಬಲ್ಸೋನೆಯ ಜಿನುಂಗಿನ್ ಅತ್ತಣಿನ್ ಎನ್ನ ಬಗೆಯುಂ ಬೇಸರ್ತುದು ಅಂತೂ ಅದರಿನ್ ಏನಾನುಂ ಒಂದು ನಲ್ಗತೆಯಂ ಪೇಳಿ.
ಮನೋರಮೆ ಕೇಳ್ತಾ ಇದ್ದಾಳೆ ಮುದ್ದಣನಲ್ಲಿ ಇಷ್ಟೆಲ್ಲ ಉಪಚಾರವನ್ನು ಮಾಡಿದ ನಂತರದಲ್ಲಿ ನಿಧಾನವಾಗಿ ಕೇಳ್ತಿದ್ದಾಳಂತೆ. ನೋಡ್ಪುದು ನೋಡು, ಪಗಲ್ಗಳ್ ಈ ಪಗಲ್ಗಳ್ ಈ ಹಗಲುಗಳಿದೆಯಲ್ಲ, ಈ ಹಗಲಿದೆಯಲ್ಲ, ಅದು ಎಂತೋ ಪಿರಿಯವು, ಎಷ್ಟೋ ಹಿರಿದಾಗ್ಬಿಟ್ಟಿದೆ. ಹಿರಿದು ಅಂತಂದರೆ ಇಲ್ಲಿ ಜಾಸ್ತಿ ಅಂತ ಅರ್ಥ. ಅಂದರೆ ಹಗಲು ಹೆಚ್ಚಾಗ್ಬಿಟ್ಟಿದೆ, ಜಾಸ್ತಿ ಆಗ್ಬಿಟ್ಟಿದೆ. ಹಗಲುಂ ಇರುಳುಂ ಸುರಿವ, ಹಗಲು ಇರುಳು, ಹಗಲು ರಾತ್ರಿ ಅನ್ನದೇ ಸುರಿಯುವಂತಹ ಬಲ್ಸೋನೆಯ, ಬಲ್ಸೋನೆ ಅಂತಂದರೆ ಭಾರೀ ಮಳೆ ಅಂತ ಹೇಳಿ. ಜಿನುಂಗಿನತ್ತಣಿಂ, ಜಿನುಂಗು ಅಂತ ಅಂದರೆ ಜಡಿ ಮಳೆ ಅಂತ ಹೇಳಿ ಅರ್ಥ. ಅಂದರೆ ಭಾರೀ ರೀತಿಯಲ್ಲಿ ಬರ್ತಾ ಇರುವಂತಹ ಆ ಜಿಡಿ ಮಳೆ ಇರುತ್ತಲ್ಲ, ಆ ಜಿಡಿಮಳೆಯ ಕಾರಣದಿಂದಾಗಿ ದೆಸೆಯಿಂದ ಅತ್ತಣಿಂ, ಇದು ಹಳಗನ್ನಡ ವಿಭಕ್ತಿ ಪ್ರತ್ಯಯ, ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಅತ್ತಣಿಂ ಅನ್ನುವಂತಹ ಪದಕ್ಕೆ ದೆಸೆಯಿಂದ ಅಂತ ಹೇಳಿ ಅರ್ಥ. ಅಂದರೆ ಆ ಜಿನುಗುವ ಸೋನೆಯ ದೆಸೆಯಿಂದ ಬಗೆಯುಂ ಬೇಸರ್ತುದು. ಬಗೆ ಅಂತ ಅಂದರೆ ಮನಸ್ಸು ಅಂತ ಹೇಳಿ ಅರ್ಥ. ತನ್ನ ಮನಸ್ಸು ಸೋತ್ ಹೋಗಿದೆ, ಬೇಸತ್ ಹೋಗಿದೆ, ಬೇಜಾರಾಗಿದೆ ತನ್ನ ಮನಸ್ಸಿಗೆ. ಅಂತ ಅದರಿನ್ ಹಾಗಾಗಿ ಅದರ ಕಾರಣದಿಂದಾಗಿ ಏನಾನುಂ ಒಂದು ಯಾವುದಾದರೂ ಒಂದು ನಲ್ಗತೆಯಂ ಪೇಳಿ, ನಲ್ಗತೆ ಒಳ್ಳೆಯ ಕಥೆಯನ್ನು ಹೇಳಿ ಅಂತ ಹೇಳಿ ಮುದ್ದಣನಲ್ಲಿ ಮನೋರಮೆ ತನ್ನ ಪ್ರಸ್ತಾಪವನ್ನು ಮುಂದಿಡ್ತಾ ಇದ್ದಾಳೆ. ಅಂದರೆ ಈಗಾಗಲೇ ಈ ಜಿಡಿಮಳೆ ಹಿಡಿದಿರುವಂತಹ ಹೊತ್ತು ಭಾರೀ ಸೋನೆಯೂ ಕೂಡ ಒಮ್ಮೊಮ್ಮೆ ಬರುವುದುಂಟು. ಆ ಕಾರಣದಿಂದಾಗಿ ಹಗಲು ಇರುಳು ಅನ್ನುವಂತಹ ಭೇದ ಭಾವವೇ ಇಲ್ಲದೆ ಮಳೆ ಸುರಿತಾ ಇದೆ. ಈ ಮಳೆಯ ಕಾರಣದಿಂದಾಗಿ ಹಗಲುಗಳು ಹಿರಿಯವೇನೋ ಅನ್ನಿಸ್ಲಿಕ್ಕೆ ಪ್ರಾರಂಭವಾಗಿ ಬಿಟ್ಟಿದೆ. ಯಾಕಂತಂದರೆ ಹೊರಗೆ ಹೋಗಿ ಕೆಲಸ ಕಾರ್ಯವನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ, ಮನೆಯಲ್ಲೇ ಇರುವ ಕಾರಣದಿಂದಾಗಿ ಹಗಲು ಸರಿತಾನೇ ಇಲ್ವಲ್ಲ ಅನ್ನುವಂತಹ ಮನೋಭಾವನೆ ಮನೋರಮೆಗೆ ಕಾಡ್ತಾ ಇದೆ. ಹಾಗಿರುವಂತಹ ಏಕತಾನತೆಯ ಬದುಕಿನಲ್ಲಿ ಆಕೆಯ ಮನಸ್ಸು ಬೇಜಾರಾಗಿದೆಯಂತೆ, ಬೇಜಾರುಗೊಂಡಿದೆಯಂತೆ. ಆ ಬೇಜಾರನ್ನು ನೀಗಿಸಿಕೊಳ್ಳುವುದಕ್ಕೋಸ್ಕರ ಯಾವುದಾದ್ರೂ ಒಂದು ಒಳ್ಳೆಯ ಕಥೆಯನ್ನು ಹೇಳಿ ಅಂತ ಹೇಳಿ ಕಬ್ಬಿಗರ ಬಲ್ಲಹನಾಗಿರುವಂತಹ, ಕವಿಗಳಿಗೆ ಗುರುವಾಗಿರುವಂತಹ ಮುದ್ದಣನನ್ನು, ರಾಜಸಭೆಯಲ್ಲಿ ಮಾನ್ಯತೆಯನ್ನು ಪಡ್ಕೊಂಡಿರುವಂತಹ ಆ ಕವಿವರ್ಯನನ್ನು ಮನೋರಮೆ ಕೇಳ್ಕೊಳ್ತಾ ಇದ್ದಾಳೆ. ಹಾಗಾದರೆ ಮುದ್ದಣ ಆ ಪ್ರಸ್ತಾಪವನ್ನು ಒಪ್ಕೊಳ್ತಾನ ಇಲ್ವಾ ಅನ್ನೋಂತಹ ವಿಚಾರವನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.